ಎಂ ಆರ್ ಸಿ ಎಲ್ ಗ್ಲೋಬಲ್ ಟೆಂಡರ್ ಕರೆದಿದ್ರು ಸೊ ಯಾರೂ ಹಾಕೊಂಡಿರುವು ಅಮೂಲ್ ಅವರು ಅವರು ನಮ್ಗೆ ಅಂಗಡಿ ಬೇಕು ಅಂತ ಅಂಗಡಿ ಬೇಕು ಅಂತ ಕೊನೆಗೆ ಅದ್ರ ಕಡೆ ಬೇಕು ಅಂತ ಅರ್ಜಿ ಹಾಕ್ತೀವಿ ಸೊ ಅದಕ್ಕೆ ನಾನು ಇವರು ನಮ್ಮ ಕೆಮ್ಮು ಅರ್ಜಿ ಹಾಕಿಲ್ಲ ಈಗ ನಾವು ಅವ್ರಿಗೆ ನೀವೆಲ್ಲ ಎಚ್ಚರಿಕೆ ವಹಿಸಿದ ಮೇಲೆ ಕೆಮ್ಮು ಹೇಳಿದ್ವಿ ನೀವು ಅರ್ಜಿ ಹಾಕಿಲ್ಲ ಎಂಟು ಹತ್ತು ಕಡೆ ಐಡೆಂಟಿಫೈ ಮಾಡಿದ್ದೀವಿ ಎಂಟು ಕಡೆ ಕೆ ಎಮ್ ಎಫ್ಗೆ ಕುಡಿ ಅಂತ ಹೇಳಿದ್ವಿ ನಂದಿನಿಗೆ ಕೊಡಿ ಅಂತ ಹೇಳಿದ್ವಿ ಅವ್ರಿಗೆ ಅರ್ಜಿ ಹಾಕಿ ಅವ್ರಿಗೆ ಕುಡಿ ಅಂತ ಸೊ ಎರಡನ್ನ ಯಾರೇ ಅವರು ಓಪನ್ ಮಾಡಿದ್ದಾರೆ ಓಪನ್ ಮಾಡಿದ್ರೆ ನಾವು ಮುಚ್ಚೋದು ಸರಿ ಇಲ್ಲ ಅಂತೇಳಿ ಏಕೆಂದರೆ ನಾವು ಗ್ಲೋಬಲ್ ಟ್ರೆಂಡಲ್ಲಿ ನಾವು ಕರ್ಕೊಂಡು ವಿಷಯದಿಂದ ಯಾರು ಬೇಕಾದ್ರೂ ಮಾಡ್ಕೊಬೋದು ಸೊ ಎರಡು ಅವ್ರಿರ್ತದೆ ನಾವು ಎಂಟು ಕೆ ಎಮ್ ಎಫ್ಗೆ ನಂದಿನಿಯವರು ನೀವು ಓಪನ್ ಮಾಡಬೇಕು ಅಂತ ಅವ್ರಿಗೆ ತಿಳ್ಸ್ಕೊಂಡಿದ್ದೀವಿ ಎರಡದು ಇವತ್ತು ಬೆಂಗಳೂರು ನಗರದಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀನಿ ಬೆಂಗಳೂರು ನಗರಕ್ಕೆ ಅದಕ್ಕೆ ನಾನು ನಮ್ಮ ಪಕ್ಷದ ಸಂಘಟನೆ ವಿಚಾರದಲ್ಲಿ ಒಂದಕ್ಕೆ ಕಾರ್ಪೊರೇಷನ್ ಎಲೆಕ್ಷನ್ ನಾನು ಜಲ್ದಿ ಮಾಡಬೇಕು ಯಾವತ್ತು ಮಾಡಬೇಕು ನನ್ನ ಟೈಮ್ ಆಗ್ತಾ ಇದೆ ನಾಲ್ಕು ತಿಂಗಳೊಳಗಡೆ ನಾವು ಅದನ್ನೆಲ್ಲ ರಚನೆ ಮಾಡಬೇಕು ಎಷ್ಟು ಕಾರ್ಪೊರೇಷನ್ ಮಾಡಬೇಕು ಸೊ ನಾನು ಅಪೋಸಿಷನ್ ಮೊನ್ನೆ ಎಲ್ಲ ತಿಂಗಳು ಮತ್ತು ಕೆಲವು ಸಲಹೆಗಳನ್ನು ಕೊಟ್ಟಿದ್ದೇನೆ ಅಪೋಸಿಷನ್ ಲೀಡರ್ ವಿಶ್ವಾಸ ಸಿಗುತ್ತೆ ಕೇಳ್ತೀನಿ ನಾವು ಅವ್ರ ಅಭಿಪ್ರಾಯ ಮಾಡ್ತೀವಿ ಮೂರನೇ ವಿಚಾರ ಎಲ್ಲೆಲ್ಲಿ ಇಡೀ ಬೆಂಗಳೂರು ಸಾಕಾ ಸ್ವಚ್ಛ ಬೆಂಗಳೂರಂತೇಳಿ ಇಡೀ ಬೆಂಗಳೂರಲ್ಲಿ ಹಸ ತೆಗಿಲಿಕ್ಕೆ ಒಂದು ಹೆಲ್ಪ್ಲೈನ್ ಘೋಷಣೆ ಮಾಡಿದ್ದೇವೆ ಫೋಟೋ ತೆಗೆದುಬಿಟ್ಟು ಆ ಅಡ್ರೆಸ್ನ ಘೋಷಣೆ ಮಾಡಿದ್ದೇವೆ ಎಲ್ಲ ಹಾಕೋದು ಕೂಡ ಒಂದು ವಾರದಲ್ಲಿ ಅದನ್ನು ಕೆಲಸ ಒಂದು ವ್ಯವಸ್ಥೆ ಮಾಡಬೇಕು ಒಂದು ಸ್ವಚ್ಛ ಬೆಂಗಳೂರು ಕಾರ್ಯಕ್ರಮ ಅಂತೇಳಿ ಒಂದು ಉಪಯೋಗಿದ್ದೇವೆ ಅದೇ ರೀತಿ ಪಾಟೋಲ್ಸ್ನ ಸಾರ್ವಜನಿಕರಿಗೆ ನಾವು ಪ್ರಯಾರಿಟಿ ಹಾಟೋಲ್ನ ಎಮ್ ಎಲ್ ಎಸ್ಗೆ ಈ ಅವರ ವಾರ್ಡ್ಗಳಲ್ಲಿ ಸ್ವಲ್ಪ ನೀವು ಪ್ರಯಾರಿಟಿ ಕೊಡಬೇಕು ರಸ್ತೆಗಳಿಗೆ ಮಾಡಲಿಕ್ಕೆ ಅವರು ಸ್ವಲ್ಪ ಗ್ರ್ಯಾಂಟ್ಗಳನ್ನ ಕೂಡ ಅವ್ರಿಗೆ ನಾವು ಇರ್ತಾಯ್ತು ಎಲ್ಲ ಪ್ರಯಾರ್ಟಿ ಕೊಡ್ತೀವಿ ಇನ್ನು ಒಂದು ದೊಡ್ಡ ಆಂದೋಳನ ಮಾಡ್ತೀವಿ ಖಾತಾ ಆಂದೋಲನ ಎಲ್ಲರೂ ಕೂಡ ಅವರ ಆಸ್ತಿಯ ದಾಖಲೆಗಳನ್ನು ಪಕ್ಕ ಕೊಡುವಂಥದ್ದು ಜುಲೈ ಈ ತಿಂಗಳು ಮನೆಗೆ ಕೃಷ್ಣ ಭೈರೋರಿಂದ ಆಚರಿಸಲಿ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿದ್ದೀವಿ ಇಪ್ಪತ್ತೈದು ಲಕ್ಷ ಮನೆಗಳಿದೆ ಇಪ್ಪತ್ತೈದು ಲಕ್ಷ ಮನೆಗಳಲ್ಲಿ ಐದು ಲಕ್ಷದವರು ಕೆಲವರೆಲ್ಲ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿದ್ದಾರೆ ಇನ್ನು ಇಪ್ಪತ್ತು ಲಕ್ಷ ಮಾಡಬೇಕು ಕೃಷ್ಣಾಬೈನ ಕ್ಷೇತ್ರದಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟಾಗಿ ಒಂದು ಇಪ್ಪತ್ತೈದು ಸಾವಿರ ಖಾತೆಗಳ ರೆಡಿ ಆಗಿಬಿಟ್ಟು ಅಲ್ಲಿ ಇಪ್ಪತ್ತೊಂಬತ್ತನ್ನು ಅನೌನ್ಸ್ ಮಾಡಿ ಒಂದನೇ ತಾರೀಕಿಂತ ಜುಲೈ ಫುಲ್ ಎಲ್ಲರಿಗೂ ಕೂಡ ಅವರ ದಾಖಲೆಗಳನ್ನ ಪೇಪರ್ ಕೊಟ್ಬಿಟ್ಟು ಅವ್ರ ಖಾತೆಗಳನ್ನ ಈ ಖಾತೆ ಮಾಡಿಕೊಟ್ಟಿದ್ರೆ ಅವರವ್ರ ಮನೆ ಬಾಗಲಿಗೆ ಅವ್ರ ಆಸ್ತಿ ದಾಖಲೆಗಳನ್ನ ತಬ್ಸೋಂಥ ಕೆಲಸ ಒಂದು ಹೊಸ ಮಾಡಿ ಎಲ್ಲರೂ ಕೂಡ ಕೇಳಪ್ಪಾಪ ಅವ್ರಿಗೆ ಗೊತ್ತಿಲ್ಲ ಯಾರ ಹೆಸರು ಇದೆಯೋ ಏನೋ ಎತ್ತೋ ವಿತ್ ಫೋಟೋ ವಿತ್ ಮನೆ ಬಿಲ್ಡಿಂಗು ಅವ್ರಿಗೆ ಏನೇನು ಆಸ್ತಿ ಇದೆ ಅಂತ ಈ ಖಾತನ ಅವ್ರ ಮನೆ ಭಾಗಕ್ಕೆ ತಪ್ಪಿಸೋಂಥ ಒಂದು ಕಾರ್ಯಕ್ರಮ ಗುರುಸಿದ್ರು ಬೆಂಗಳೂರು ಇನ್ನು ಕೆಲವು ಇದೆ ಆಮೇಲೆ ಮಾತಾಡೋದು ವೈಟ್ ಟಾಪಿಕ್ ಕೆಲಸನೂ ನಡೀತಾ ಇದೆ ನಾನೇ ಹೋಗಿ ಕ್ವಾಲಿಟಿನೆ ಕೆಲವು ಕಡೆ ನಾನು ಚೆಕ್ ಮಾಡಿದ್ದೀನಿ ಏನಾಯ್ತು ಕೆಲವು ಕಡೆ ನಿಧಾನನು ಆಗ್ತಿದೆ ಕೆಲವು ಕಡೆ ಅದು ನಡಿತ داره ಆ ಕೆಲಸ ಕೂಡ ಸೈಲೆಂಟ್ ಏನಿಲ್ಲ ಕೆಲಸ ಮಾಡ್ತಾ ಇದ್ದಾರೆ ಸರ್ ಈಗ ಬೆಂಗಳೂರು ಸಿಟಿ ಲಿಮಿಟ್ಸ್ ಅಲ್ಲಿ ರೆವೆನ್ಯೂ ಖಾತೆಗಳಿಗೆ ರೆವಿನ್ಯೂ ಸೈಟ್ಸ್ ಖಾತೆಗೆ ಕಾತೆಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಯ್ತ ಸರ್ ಬಿಖಾತೆ ಕೊಡುವಂತದ್ರ ಬಗ್ಗೆ ಇದು ನಾವು ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದೀವಿ ಅದು ಹಾಗೆ ಬಿ ಖಾತೆ ವಿಚಾರದಲ್ಲೂ ಇದೆ ಸ್ವಲ್ಪ ಲೀಗಲ್ ಆಸ್ಪೆಕ್ಟ್ ನೋಡ್ತಾ ಇದ್ರಿ ಅದನ್ನ ನಾನು ದೊಡ್ಡ ಅನೌನ್ಸ್ಮೆಂಟ್ ನಾನು ಲೀಗಲ್ ಎಲ್ಲ ಫಸ್ಟ್ ನೋಡ್ಬಿಟ್ಟು ಆಮೇಲೆ ತೀರ್ಮಾನ ಈ ಖಾತ ವಿಚಾರದಲ್ಲಿ ಜುಲೈ ಒಂದರಿಂದ ಒಂದು ತಿಂಗಳ ಕಾಲ ಎಲ್ಲ ದಾಖಲೆಯ ಮಾಲೀಕರು ಏಕೆಂದರೆ ಭಾಳ ಜನ ಪ್ರೈವೇಟ್ ಇರ್ತಾರೆ ನಾಳೆ ಬೆಳಿಗ್ಗೆ ಬಾಡಿಗೆಯಲ್ಲಿರೋರಿಗೆಲ್ಲ ಕೊಡೋಕ್ಕಾಗಲ್ಲ ಸೊ ಅದಕ್ಕೆ ಎಲ್ಲ ಮಾಲೀಕರು ಕೂಡ ಜಾಗೃತಿ ವಹಿಸಿ ಅವರ ದಾಖಲೆಗಳು ಕೊಟ್ಬಿಟ್ಟು ನೀವು ಖಾತಾ ಮಾಡ್ಕೋಬೇಕು ಅಂತೇಳಿ ಅವ್ರಿಗೆಲ್ಲ ಮಾರ್ಗದರ್ಶನ ಮಾಡಿ ಒಂದು ಡ್ರೈವ್ ಮಾಡ್ತೀವಿ ಒಂದು ತಿಂಗಳು ಫುಲ್ಲು ಮನೆ ಮನೆಗೂ ಹೋಗೋದು ತಿಳಿಸುವಂಥದ್ದು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡೋದು ಅವ್ರು ಆನ್ಲೈನಲ್ಲಿ ಬೇಕಾದ್ರೆ ಅಪ್ಲೋಡ್ ಮಾಡ್ಕೊಳ್ಳಿ ಈಗಾಗಲೇ ಎಲ್ಲ ಡಾಕ್ಯುಮೆಂಟ್ಸ್ನ ನಮ್ಮಲ್ಲಿರುವಂಥ ಡಾಕ್ಯುಮೆಂಟ್ಸ್ನೆಲ್ಲ ಸ್ಕ್ಯಾನ್ ಕೂಡ ನಾವು ಮಾಡಿಸ್ತಾ ಇದ್ದೀವಿ ಸರ್ ಸರ್ ನೀವು ಕಸದ ಶುರು ಮಾಡಿದೀನಿ ಅದಕ್ಕೆ ನಾನು ಹೇಳ್ತಾ ಇದೀನಿ ಯಾರೇ ಆಗಲಿ ಎಲ್ಲೇ ಕಸ ನೋಡಿದ್ರು ಆ ಫೋಟೋ ಅಡ್ರೆಸ್ ಹಾಕಿದ್ರೆ ಆ ಲೊಕೇಶನ್ ಹಾಕಿದ್ರೆ ನಮ್ಮ ಕಾರ್ಪೊರೇಷನ್ ಅವ್ರ್ ಹೋಗಿ ಅದನ್ನ ಕ್ಲೀನ್ ಮಾಡೋದ್ ಇಡೀ ಬ್ಯಾಂಗ್ಳೂರ್ ಕ್ಲೀನ್ ಕಾರ್ಯಕ್ರಮನಿ